ಕೊಟ್ಟಿದ್ದು ಊರು ಮುಳಬಾಗಲ್. ಎಂತ ಐತಿಹಾಸಿಕ ಸ್ಥಳ ಮುಳಬಾಗಲ್. ಇಲ್ಲಿರ್ತಕ್ಕಂಥ ಜನಕ್ಕೆ ಗೊತ್ತಿಲ್ಲ ಮುಳಬಾಗಲ್ ಗಂಗರಾಡಿದ್ದಾರೆ, ಚೋಳರಾಡಿದ್ದಾರೆ, ಕದಂಬರಾಡಿದ್ದಾರೆ ಅಂತ. ಇವತ್ತು ದೇವಸ್ಥಾನ ತವರೂರು, ತವರ್ನಾಡು ಮುಳಬಾಗಲ್ ತಾಲೂಕು. ಮುಳಬಾಗಲ್ ಚಂದ್ರಗಿರಿ ಬೆಟ್ಟದಿಂದ ಬರ್ಬೇಕಾದ್ರೆ ಇವತ್ತು ನಮ್ಮ ತವರೂರು ಮೂಡಲು ಬಾಗಿಲು ಚಂದ್ರಗಿರಿ ಬರ್ಬೇಕಾದ್ರೆ ನಮ್ಮ ಬಾಗಿಲೇ ಬೇಕಾಗಿತ್ತು ಅವ್ರಿಗೆಲ್ಲ. ವಿಜಯನಗರ ಸಾಮ್ರಾಜ್ಯದ ಒಡೆತನವಾಗಿತ್ತು ಈ ಮುಳಬಾಗಲ್. ಸಾಕಷ್ಟು ಜನ ಗೊತ್ತಿಲ್ಲ ಮುಳಬಾಗಲ್ ಮಾಗುತಿ ಏನಂತಂದ್ರೆ. ಹೇಗೆ ಹುಟ್ಟಿತು ಕುರುಡುಮಲೆ ಇನ್ನು ಯಾರಿಗೂ ಗೊತ್ತಿಲ್ಲ. ಸಾವಿರದ ಮುನ್ನೂರ ಹನ್ನೆರಡು ವರ್ಷ ಆಯ್ತು ಕುರುಡುಮಲೆ ಹುಟ್ಟಿ. ಐತಿಹಾಸಿಕ ಆಂಜನೇಯ ಸ್ವಾಮಿ ಭಾರತ ಪ್ರಸಿದ್ಧವಾಗಿ ಎರಡನೇ ಸ್ಥಾನ ಇನ್ನೂ ಗೊತ್ತಿಲ್ಲ. ಹೈದರಾಲಿ ದರ್ಗಾ ಭಾರತದ ಪ್ರಪ್ರಥಮವಾಗಿ ದರ್ಗಾ ಹೈದರಾಲಿ ಮುಳಬಾಗಲು. ರಾಮಲಿಂಗೇಶ್ವರ ಬೆಟ್ಟ ಮೂರು ಸ್ಟೇಟದ ಲಕ್ಷಾಂತರ ಬರ್ತಕ್ಕಂಥ ರಾಮಲಿಂಗೇಶ್ವರನ ಒಡೆಯ ಸೀತಾದೇವಿ ಬೆಟ್ಟ, ಸೀತಾದೇವಿ ನೆಲೆಸಿರ್ತಕ್ಕಂಥ ಸ್ಥಾನ ರಾಮಲಿಂಗೇಶ್ವರ ಇನ್ನೂ ಗೊತ್ತಿಲ್ಲ. ವಿರೂಪಾಕ್ಷಿ ಪಟ್ಟ ಮೊದಲ ಸಂಕ್ರಾಂತಿ ಕಿರಣ ಬೀಳೋದು ವಿರೂಪಾಕ್ಷ ಮೇಲೆ. ಅಂತ ಮಹತ್ವ ಇರ್ತಕ್ಕಂಥ ಮುಳಬಾಗಲ ಬಗ್ಗೆ ಇಲ್ಲಿರ್ತಕ್ಕಂಥ ಜನಕ್ಕೆ ಸಾಕಷ್ಟು ಜನಕ್ಕೆ ಗೊತ್ತಿಲ್ಲ ಇದ್ರ ಬಗ್ಗೆ. ನಾನು ಕೈ ಮುಗಿದು ಕೇಳ್ತೀನಿ, ಹುಟ್ಟೂರ್ನ, ಹುಟ್ಟು ತಾಯಿನ, ಹುಟ್ಟು ಮ- ನ- ನಮ್ಮ ಮೊದಲ ಪಾಠ ಹೇಳ್ಕೊಳ್ತಕ್ಕಂಥ ಟೀಚರ್ನ ಯಾರು ಮರಿತೀರೋ ಯಾವುದೇ ಹಂತದಲ್ಲಿ ಇದ್ರೂ ಕೂಡ, ಯಾವುದೇ ಸ್ಥಾನದಲ್ಲಿ ಕೂಡ ಆ ಸ್ಥಾನಕ್ಕೊಂದು ಗೌರವ ಸಿಗಲ್ಲ ಸರ್. ನಾವೆಲ್ಲ ಸೇರಿ ಮುಳಬಾಗಲವನ್ನ ಅಭಿವೃದ್ಧಿ ಪಡಿಸ್ಬೇಕು. ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರವನ್ನ ಎದೆ ತಟ್ಟಿ ತಲೆ ಎತ್ತಿ ನೋಡ್ತಕ್ಕಂಥ ಒಂದು ಕೆಲಸವನ್ನ ನಮ್ಮ ಮುಳಬಾಗಲ ತಾಲೂಕಲ್ಲಿ ಮಾಡ್ಬೇಕಾದ್ರೆ ಶಾಸಕರೊಬ್ಬರೇ ಮಾಡ್ಬೇಕಾಗಿಲ್ಲ ಸರ್, ನಾವೆಲ್ಲ ಸೇರಿ ಮಾಡ್ಬೇಕು. ರಾಜಕಾರಣ ರಾಜಕಾರಣ ಬಂದಾಗ ರಾಜಕಾರಣ ಮಾಡ್ಕೋಣ, ಅಭಿವೃದ್ಧಿ ಬಂದಾಗ ಅಭಿವೃದ್ಧಿ ಮಾಡೋಣ. ಅಭಿವೃದ್ಧಿನ ರಾಜಕಾರಣ ಬೆರೆಸಿದ್ರೆ ಭವಿಷ್ಯ ಕುಂಠಿತವಾಗ್ತದೆ ಸರ್. ಬಹುಶಃ ನಾನು ಬಂದಾಗ ಮುಳಬಾಗಲು ಈ ತರ ಇರ್ಲಿಲ್ಲ. ಒಂದೊಂದೇ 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 ಸರಿಪಡಿಸ್ಕೊಂಡ್ ಬರ್ತಾ ಇದೀವಿ, ಬಟ್ ಆಗ್ತಾ ಇಲ್ಲ.